ಪ್ರತಿಯೊಬ್ಬ ಹೆಣ್ಣು ತನ್ನ ಉಸಿರು ಇರುವ ತನಕ ತನ್ನ ಗಂಡ ತನ್ನ ಕಣ್ರೆಪ್ಪೆಯ ಹಾಗೆ ನೋಡಿಕೊಳ್ಳಲಿ, ಕಾಳಜಿಯನ್ನು ವಹಿಸಲಿ ಬಯಸೋದು ಸಹಜ. ಇದೀಗ ಈ ಹೃದಯ ಸ್ಪರ್ಶಿ ದೃಶ್ಯ ನೋಡಿದಾಗ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಮಾಡಿ ದೂರಾಗುವ ದಂಪತಿಗಳ ನಡುವೆ ಈ ವೃದ್ಧ ದಂಪತಿ ಮಾದರಿಯಾಗಿದ್ದಾರೆ. ಮೆಟ್ರೋ ಪ್ರಯಾಣದ ವೇಳೆ ಗಂಡನ ಮಡಿಲಲ್ಲಿ ತಲೆಯಿಟ್ಟು ವೃದ್ಧೆಯೊಬ್ಬಳು ಮಲಗಿದ್ದು ಈ ಸುಂದರ ಕ್ಷಣವು ನೆಟ್ಟಿಗರ ಹೃದಯ ಗೆದ್ದಿದೆ. ಈಗಿನ ಕಾಲದಲ್ಲಿ ಗಂಡ ಹೆಂಡತಿ ಸಂಬಂಧವು ಅರ್ಧ ಕಳೆದುಕೊಳ್ತಾ ಇದೆ. ಈಗಿನ ಕಾಲದಲ್ಲಿ ಗಂಡ ಹೆಂಡತಿ ಸಂಬಂಧವು ಅರ್ಥವನ್ನ ಕಳೆದುಕೊಳ್ತಾ ಇದೆ. ಹೀಗಾಗಿ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳವಾಡಿ ದೂರಾಗುವ ದಂಪತಿಗಳ ನಡುವೆ ಹಿರಿ ಜೀವಗಳ ನಡುವಿನ ಶುದ್ಧ ಪ್ರೀತಿ ನೋಡಿದಾಗ ನಿಜಕ್ಕೂ ಖುಷಿಯಾಗುತ್ತದೆ. ವಯಸ್ಸು ಏರಿದಾಗಲೂ ವೃದ್ಧ ದಂಪತಿಯ ನಡುವಿನ ಪ್ರೀತಿ ಕಾಳಜಿ ಎಳ್ಳಷ್ಟು ಕಡಿಮೆಯಾಗಿಲ್ಲ ಎನ್ನುವುದಕ್ಕೆ ಈ ವಿಡಿಯೋನೇ ಸಾಕ್ಷಿ. ದೆಹಲಿ ಮೆಟ್ರೋದಲ್ಲಿ ವೃದ್ಧನ ತೊಡೆಯ ಮೇಲೆ ತಲೆಯಿಟ್ಟು ವೃದ್ಧೆಯೊಬ್ಬಳು ಮಲಗಿ ವಿಶ್ರಾಂತಿ ಪಡೆಯುತ್ತಿರುವಂತಹ ವಿಡಿಯೋ ಸದ್ಯ ವೈರಲ್ ಆಗ್ತಿದೆ. ಈ ವಿಡಿಯೋವನ್ನ ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡಿಕೊಳ್ಳಲಾಗಿದ್ದು, ಮೆಟ್ರೋದಲ್ಲಿ ವೃದ್ಧ ದಂಪತಿಗೆ ಒಟ್ಟಿಗೆ ಕುಳಿತುಕೊಂಡಿರೋದನ್ನ ನಾವು ಕಾಣಬಹುದು. ಆ ವೃದ್ಧೆಯು ಗಂಡನ ಮಡಿಲಿನಲ್ಲಿ ಮಲಗಿಕೊಂಡು ವಿಶ್ರಾಂತಿ ಪಡೆಯುತ್ತಿರುವುದನ್ನ ಕಾಣಬಹುದು. ಪ್ರೀತಿ ಹಾಗೂ ಕಾಳಜಿ ವಯಸ್ಸಾದಂತೆ ಮಸುಕಾಗೋದಿಲ್ಲ, ಇದು ಶಾಂತ ಜ್ಞಾಪನೆ ಎಂದು ಶೀರ್ಷಿಕೆಯಲ್ಲಿ ಬರೆದುಕೊಳ್ಳಲಾಗಿದೆ. ಈ ವಿಡಿಯೋದಲ್ಲಿ ವೃದ್ಧ ವ್ಯಕ್ತಿಯೊಬ್ಬರು ಮೆಟ್ರೋದಲ್ಲಿ ಶಾಂತವಾಗಿ ಕುಳಿತುಕೊಂಡಿರೋದನ್ನ ಕಾಣಬಹುದು. ಪತ್ನಿಯು ಈ ವೃದ್ಧನ ತೊಡೆಯ ಮೇಲೆ ತಲೆಯಿಟ್ಟು ವಿಶ್ರಾಂತಿ ಪಡಿತಿರೋದನ್ನ ನೀವು ನೋಡಬಹುದು. ಈ ವಿಡಿಯೋ ಏಳು ಸಾವಿರಕ್ಕೂ ಅಧಿಕ ವೀಕ್ಷಣೆಗಳನ್ನ ಪಡೆದುಕೊಂಡಿದ್ದು, ಒಬ್ಬ ಬಳಕೆದಾರ ಇಂತಹ ಸುಂದರ ದಾಂಪತ್ಯ ಜೀವನದ ಕ್ಷಣಗಳನ್ನ ಕಂಡಾಗ ಖುಷಿಯಾಗುತ್ತೆ. ಮತ್ತೊಬ್ಬರು ಕಷ್ಟದ ಕಾಲದಲ್ಲೂ ನಿನಗೆ ನೆರಳಾಗಿರುವೆ, ಈ ವೃದ್ಧ ದಂಪತಿಯು ಶುದ್ಧ ಪ್ರೀತಿಯೇ ಸುಂದರ ಎಂದು ಹೇಳಿದ್ದಾರೆ. ಇಂತಹ ನಿಷ್ಕಲ್ಮಶ ಪ್ರೀತಿ ನೋಡಲು ಎರಡು ಕಣ್ಣು ಸಾಲದು ಎಂದು ಮತ್ತೊಬ್ಬ ಬಳಕೆದಾರರು ಹೇಳಿದ್ದಾರೆ.